ಇದು ಇದು ನೀವು ಅಜ್ಜಾರ್ ಭಾಷಣ ಮಾಡ್ಲಂತಲ್ಲ ಅಂತಲ್ಲ ಜಲ್ದಿ ಮುಗಿಸ್ರಿ ನಾವು ಒಂದು ಒಂದು ಸಣ್ಣ ಘಟನೆ ಹೇಳಿ ಮುಗಿಸ್ತದ ಬಹಳ ಹಳೆ ಕಾಶ್ಮೀರದಲ್ಲಿ ಒಂದು ಘಟನೆ ನಡೀತು ಕಾಶ್ಮೀರದ ಕಣಿವೆ ರಸ್ತೆಗಳಿಲ್ಲದ ಒಂದು ಪುಟ್ಟ ಹಳ್ಳಿ ಆ ಪುಟ್ಟ ಹಳ್ಳಿಗೆ ಬಸ್ಸಿನ ಸೌಕರ್ಯಗಳು ಸಹಿತ ಇರಲಿಲ್ಲ ಅಲ್ಲಿಬ್ಬರು ದಂಪತಿಗಳು ಅವರ ಹೆಸರು ಮಾನ್ ಸಿಂಗ್ ಮತ್ತು ತಾಯಿ ಹೆಸರು ಶಕ್ತಿ ದೇವಿ ಈ ಮಾನ್ ಸಿಂಗ್ ಮತ್ತು ದೇವಿಗೆ ಒಂದು ಮಗು ಹುಟ್ಟಿತು ಮಗು ಹುಟ್ಟಿದ್ದಕ್ಕೆ ತಂದೆ ತಾಯಿಗೆ ದುಃಖ ಅಲ್ಲ ಆಶ್ಚರ್ಯ ಅಲ್ಲ ಮಗು ಹುಟ್ಟಿದ್ರೆ ಯಾರಿಗೆ ದುಃಖ ಆಗ್ತೈತೆ ಆದ್ರೆ ಮಾನಸಿಂಗ್ ಮತ್ತು ಶಕ್ತಿ ದೇವಿಗೆ ತಮಗೊಂದು ಮಗು ಹುಟ್ಟಿದ್ದಕ್ಕಾಗಿ ಅವರಿಗೆ ಬಹಳ ದುಃಖ ಆಗ್ತದೆ ಎಲ್ಲರಿಗೆ ಮಗು ಹುಟ್ಟಿದ್ರೆ ಸಂತೋಷ ಆಗ್ತದೆ ಆದ್ರೆ ಮಾನಸಿಂಗ್ ಮತ್ತು ಶಕ್ತಿ ದೇವಿಗೆ ಮಗು ಹುಟ್ಟಿದ್ದಕ್ಕೆ ದುಃಖ ಆಯ್ತು ಯಾಕಂದ್ರೆ ಹುಟ್ಟಿದ ಮಗುವಿಗೆ ಎರಡೂ ಕೈಗಳೇ ಇರಲಿಲ್ಲ ಎರಡೂ ಕೈಗಳಿಲ್ಲದ ಮಗು ಹುಟ್ಟಿದ್ವಿ ತಂದೆ ತಾಯಿಗೆ ಚಿಂತೆ ಆಯ್ತು ಮಗುವಿಗೆ ಏನ್ ಮಾಡಬೇಕು ಅಂತ ಮಗು ದೊಡ್ಡದಾಯ್ತು ಕಾಲಿನಿಂದಲೇ ಅದನ್ನು ಸ್ನಾನ ಮಾಡುವುದು ಬರೆಯುವುದು ಚಮಚ ಹಿಡ್ಕೊಂಡು ಊಟ ಮಾಡುವುದು ಕಲಿತಿತ್ತು ಮಗು ಕೈ ಇರಲಾರದು ಮಗು ಎದಿಗಾದ್ರೂ ಸಾಲಿ ಕಳಿಸ್ಬೇಕು ಮಗುವಿಗೆ ಆ ಊರಿಗೆ ಇರಲಿಲ್ಲ ತಂದೆ ಅತ್ಯಂತ ಬಡವ ಒಂದ್ ಎಕರೆ ಹೊಲ ಕಂಕರ್ ಕಲ್ಲು ಒಡೆದು ರೋಡ್ ಮಾಡಲಿಕ್ಕೆ ಕಲ್ಲು ನೋಡುತ್ತಿರ್ತಾರಲ್ಲ ಕಂಕರು ಒಡೆದು ಜೀವನ ಸಾಗಿಸ್ತಿದ್ದಾರೆ ಅತ್ಯಂತ ಬಡ ಕುಟುಂಬ ಬಡತನ ಬಂದು ಹುಟ್ಟಿದ ಮಗುವಿಗೆ ಎರಡು ಕೈಗಳಲ್ಲಿ ಒಂದು ಮಗುವಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ ಊರಿಗೆ ರಸ್ತೆಗಳಿಲ್ಲ ತಂದೆ ತಾಯಿಗೆ ನಮಗ ಹುಟ್ಟಿದ ಮಗುವೇ ಅಂತ ತನಿಸ್ತು ಎಲ್ಲೋ ಒಂದು ಬಸ್ ಶುರು ಆದ್ಮೇಲೆ ಶಾಲೆಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಮಗುವಿಗೆ ಎರಡೂ ಕೈಗಳಿಲ್ಲದ ಮಗುವಿಗೆ ಒಬ್ಬ ವ್ಯಕ್ತಿ ಎರಡೂ ಕೈಗಳಿಲ್ಲದ ಮಗುವನ್ನ ನೋಡ್ತಾರೆ ನೋಡಿ ಆ ಮಗುವನ್ನ ಅತ್ತ ಈ ಬಿಲ್ ವಿದ್ಯೆ ಕಲಿಸ್ತಾರಲ್ಲ ಆಚರಿ ಅಂತೇಳಿ ಆಚರಿ ಆ ಬಿಲ್ ವಿದ್ಯೆಯ ಟ್ರೈನಿಂಗ್ ಸೆಂಟರ್ ಕರ್ಕೊಂಡು ಹೋಗ್ತಾರೆ ಯಾವುದಕ್ಕೆ ತಂದೆ ತಾಯಿಗೂ ಸಹಿತ ಭಾರ ಆದ ಮಗುವನ್ನ ಕರ್ಕೊಂಡು ಹೋಗಿ ಮಗುವಿಗೆ ಬಿಲ್ವಿದ್ದೆ ಟ್ರೈನಿಂಗ್ ಕೊಡ್ತಾರೆ ನಿಮ್ಗೆಲ್ಲ ಆಶ್ಚರ್ಯ ಹರಿಸ್ಬಹುದು ಬಿಲ್ ಬಾಣ ಹೊಡಿಬೇಕಾದ್ರೆ ಏನ್ ಬೇಕೆ ಕೈ ಇದ್ರೇನೆ ನಮ್ ಕೈ ಚಲೋ ಇದ್ದವರಿಗೆ ಯಾರಿಗರೇ ಹೋಗಿ ಅಂದ್ರೆ ಎಲ್ಲರೇ ಹೊಡೆದಿರುತ್ತೆ ನಾವು ಎರಡು ಕೈಗಳೇ ಇಲ್ಲ ಎರಡು ಕೈಗಳಿಲ್ಲದ ಮಗುವಿಗೆ ಬಿಲ್ ಬಿಲ್ವಿದ್ದೆ ಕಲಿಸ್ಲಿಕ್ಕೆ ಶುರು ಮಾಡಿದ್ರು ಟ್ರೈನಿಂಗ್ ಕೊಡ್ತಿದ್ರು ಎಲ್ಲರಿಂದ ಗೊತ್ತಾ ಕಾಲಿನ ಆ ಮಗು ಕಾಲಿನಿಂದ ಬಿಲ್ವಿದ್ದೆಯನ್ನ ಆರ್ಚರಿ ಎಷ್ಟು ಪ್ರಾಕ್ಟೀಸ್ ಮಾಡ್ತು ಅಂದ್ರೆ ನಿಮಗ ಆಶ್ಚರ್ಯ ಅನ್ನಿಸಬಹುದು ಪ್ಯಾರಾ ಏಷ್ಯನ್ ಗೇಮ್ಸ್ ನಲ್ಲಿ ಭಾರತಕ್ಕೆ ಎರಡು ಚಿನ್ನದ ಪದಕಗಳನ್ನು ಕಾಣ್ತು ಆಕೆ ಹೆಸರು ಶೀತಲ್ ಅಂತ ಕೇಳಿಲ್ ಎಲ್ಲ ಸೀತಲ್ ದೇವಿ ಪ್ಯಾರಾಲಂಪಿಕ್ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಟರು ಅಂದ್ರೆ ಕೈ ಇಲ್ಲದ ಮಗು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ನಾವೆಷ್ಟು ಜನ ಕಣ್ಣಿಲ್ಲ ಅಂತ ಹೇಳಿ ನಮಗೆ ಕಣ್ಣೇ ಕೊಟ್ಟಿಲ್ಲ ದೇವರ ವೀಕ್ಷಿತರಾಗುವ ಉದಾಹರಣೆ ಕೇಳಿ ನಮ್ಮ ಮಧ್ಯದೊಳಗೆ ಒಬ್ಬ ವ್ಯಕ್ತಿ ಇದ್ದ ತನ್ನ ಕಣ್ಣೇ ಇರಲಿಲ್ಲ ನನಗೆ ಕಣ್ಣು ಇರದಿದ್ರೆ ಏನಾಯಿತು ಕಣ್ಣಿಲ್ಲದ ಸಾವಿರ ಮಕ್ಕಳಿಗೆ ನಾನು ಕಣ್ಣಾಗಬೇಕಂತಂದ ಪುಟರಾಜ ಗಬಾಯಿಗಳಾಗ ಅಂದರೆ ನಮ್ಮಲ್ಲಿ ಏನೋ ಒಂದು ಸಾಮರ್ಥ್ಯ ಇರ್ತದೆ ಯಾವುದೋ ಒಂದು ಆಕ್ಸಿಡೆಂಟು ನಮ್ಮ ಜನ್ಮದ ಕೃತವೋ ಒಂದು ಕೈಯೋ ಕಾಲೋ ಕಣ್ಣು ಕಿವಿಯೋ ಏನೋ ಆಗಿರ್ತದೆ ಮೊದಲ ಅವರಿಗೆ ಆತ್ಮಸ್ಥೈರ್ಯ ಬೇಕು ಜೊತೆಗೆ ಅಂಥವ್ರಿಗೆ ಪ್ರೀತಿ ಸಹನಾಭೂತಿ ಇರಬೇಕು ಇವತ್ತು ಪ್ರತಿ ವರ್ಷವೂ ಸಹಿತ ಜಾತ್ರೆ ಇದು ಕೇವಲ ರಥ ಎಳೆಯದೆ ಒಂದೊಂದು ಸಾಮಾಜಿಕ ಸಂದೇಶಗಳ ಕೇವಲ ಜಾಗೃತಿ ಅಭಿಯಾನ ಆಗಬಾರ್ದು ಅದರ ಕಾರ್ಯವೂ ಆಗಬೇಕನ್ನುವಂಥ ದೃಷ್ಟಿಯಿಂದ ಈ ವರ್ಷ ವಿಕಲ ಚೇತನ ನಡೆ ವಿಶೇಷ ಚೇತನದ ಕಡೆ ಅವ ಸಕಲ ಚೇತನದ ಕಡೆ ಅಂದ್ರೆ ಯಾರಿಗೆ ಅವರಿಗೆ ಕಣ್ಣಿಲ್ಲ ಕಿವಿ ಇಲ್ಲ ಕಾಲಿಲ್ಲ ಅವರನ್ನ ಸಮಾಜ ನೋಡುವ ದೃಷ್ಟಿಕೋನಗಳು ಬದಲಾಗಬೇಕು ಅಂಥವರಿಗೆ ದೇವರು ನಮ್ಗೆ ಏನು ಕೊಟ್ಟ ನಾವು ಅವ್ರಿಗೆ ಅನುಕೂಲ ಆಗ್ಬೇಕಷ್ಟೆ ಇದು ಮಕ್ಕಳಲ್ಲಿ ಅವರ ಹೃದಯದಲ್ಲಿ ಒಂದು ಅವರ ಅಂತಃಕರಣದಲ್ಲಿ ಒಂದು ಪ್ರೇಮದ ಕಿರಣ ಕಿರಣಗಳಿಸು ಎಷ್ಟು ಮಂದಿ ಕೈ ಕಾಲಿಂದವ್ರಿಗೆ ನಾವೆಲ್ಲ ಕೃತಕ ಕೈ ಕಾಲು ಕೊಡ್ಲಿಕ್ಕಾಗ್ತದೆ ಹೇಳಿ ನಮ್ಮ ಮಕ್ಕಳಲ್ಲಿ ಈ ಸಹಾನುಭೂತಿ ಅವ್ರ ಬಗ್ಗೆ ಪ್ರೇಮ ಇದು ಬೆಳೆಸಿಕೊಳ್ಳುವುದಕ್ಕಾಗಿ ನಮ್ಮ ಮಕ್ಕಳಿಗೆ ಈ ಕಾರ್ಯಕ್ರಮ ಒಂದ್ಸಲ ಎಷ್ಟು ಜನ ಇದೊಂದು ಸಂಕಲ್ಪ ಮಾಡಿದ್ದೇವೆ ಈ ಸಲ ನಮ್ಮ ಜಾತ್ರೆಯಲ್ಲಿ ಎಷ್ಟು ಜನ ಕೃತಕ ಕೈಕಾಲು ಜೋಡಣೆಗೆ ಹೆಸರು ನೋಂದಾಯಿಸ್ತಾರೆ ಅವರೆಲ್ಲರಿಗೂ ಸಹಿತ ಕೃತಕ ಕೈಕಾಲುಗಳನ್ನು ಉಚಿತವಾಗಿ ಜೋಡಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಯಾರು ಶ್ರವಣ ನ್ಯುಣ್ಯತೆ ಇರ್ತದೆ ಆ ಮಕ್ಕಳಿಗೂ ಸಹಿತ ಮೈಸೂರಿನಿಂದ ಮೇಡಮ್ ಅವರು ಮಾತು ಕೇಳಿದ್ರಲ್ಲ ನೀವು ಅವರು ಸಹಿತ ಅದಕ್ಕೆ ಸಹಾಯ ಸಹಕಾರ ನೀಡ್ತಾ ಇದ್ದಾರೆ ಕೃತಕ ಕೈಕಾಲು ಜೋಡಣೆಗೆ ಅಶೋಕ್ ಸಿಂಗ್ವಿ ಅವರು ಮಹಾವೀರ್ ಲಿಮ್ ಸೆಂಟರ್ ಹುಬ್ಬಳ್ಳಿ ಅವರು ಅವರು ಸಹಾಯ ಮಾಡ್ತಾ ಇದ್ದಾರೆ ರೆಡ್ ಕ್ರಾಸ್ ಸಂಸ್ಥೆ ಜೊತೆಗೆ ಬಹಳಷ್ಟು ಜನ ದಾನಿಗಳು ಸಹಿತ ನಾವು ಮುಂದೆ ಬರ್ತೇವೆ ಅವರಿಗೆ ಸಹಕಾರ ಕೊಡೋಣ